ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ doctor Manorama B N, Noopurabhramari I K S ಸೆಂಟರ್ನ ಪ್ರಾಚಾರ್ಯೆ ಮತ್ತು ಪ್ರಧಾನ ಸಂಶೋಧಕಿ. ನಿನ್ನೆಯಿಂದ ವರ್ಣ ಅನ್ನುವಂತಹ ನೃತ್ಯ ಬಂಧದ ಬಗ್ಗೆ ಪಾಠವನ್ನ ಆರಂಭಿಸಿದೆ. ಮುಖ್ಯವಾಗಿ ಸೀನಿಯರ್, ವಿದ್ವತ್ ಪದವಿ, ಸ್ನಾತಕೋತ್ತರ ಪದವಿ ಮತ್ತು ಅದರ ನಂತರದ ಸಂಶೋಧನಾ ಹಂತಗಳಿಗೆ ಈ ಪಾಠಗಳು ನಿಮಗೆ ಆಸರೆಯಾಗಲಿವೆ. ಈ ಹೊತ್ತಿನ ಪಾಠದಲ್ಲಿ ವರ್ಣ ನೃತ್ಯ ಬಂಧದ ಇತಿಹಾಸ, ಲಕ್ಷಣ ಗ್ರಂಥಗಳಲ್ಲಿ ಕಂಡು ಬರಬಹುದಾದಂತಹ ವರ್ಣ ಅನ್ನುವಂತಹ ಪರಿಭಾಷೆಯ ಪದ ಸಾಮ್ಯ, ಹಾಗೆಯೇ ಕೆಲವು ಮುಖ್ಯ ರಚನಾಕಾರರು ಮತ್ತು ಅವು ಅವರ ಮೂಲಕವಾಗಿ ನಾವು ಪಡೆಯಬಹುದಾದಂತಹ ಕೆಲವೊಂದು ವಿಶ್ಲೇಷಣೆಗಳನ್ನ ಈ ಪಾಠಗಳಲ್ಲಿ ನಾನು ಹಂಚಿಕೊಳ್ಳ ಹಂಚಿಕೊಳ್ಳಲಿಕ್ಕಿದ್ದೇನೆ. ನಾಟ್ಯಶಾಸ್ತ್ರದಲ್ಲಿ ಗಾನಕ್ರಿಯಾ ಉಚ್ಯತೆ ವರ್ಣ ಅನ್ನುವಂತಹ ಹೆಸರಿನಲ್ಲಿ ವರ್ಣ ಎನ್ನುವ ಪರಿಭಾಷೆ ಉಲ್ಲೇಖಿತವಾಗಿದೆ. ಅಂದ್ರೆ ಗಾನಕಲೆಯ ಒಂದು ಪ್ರಕ್ರಿಯೆ, ಗಾನಕ್ರಿಯೆಯ ಒಂದು ಪ್ರಕ್ರಿಯೆ ಇದು ವರ್ಣ ಅಂತ. ಇದರಲ್ಲಿ ಮುಖ್ಯವಾಗಿ ಉದಾತ್ತ, ಅನುದಾತ್ತ, ಸ್ವರಿತ, ಕಂಪಿತವೆನ್ನುವಂತಹ ಉಚ್ಚಾರ ಸ್ವರೂಪಗಳನ್ನ ಹೇಳಲಾಗಿದೆ. ಈ ಉದಾತ್ತ, ಅನುದಾತ್ತ, ಸ್ವರಿತ, ಕಂಪಿತಗಳೆಲ್ಲವೂ ಕೂಡ ವೇದೋಕ್ತವಾದದ್ದು. ಅಂದ್ರೆ ವೇದ ಮಂತ್ರಗಳ ಪಠಣವಾಗಿರ್ಲಿ ಅಥವಾ ಅದರ ಒಂದು ಗಾಯನವಾಗಿರ್ಲಿ, ಆ ಸಂದರ್ಭದಲ್ಲಿ ಈ ಉದಾತ್ತ, ಅನುದಾತ್ತ ಮೊದಲಾದಂತಹ ಆ ಒಂದು ವರ್ಣಗಳನ್ನ ನಾವು ಬಳಸ್ತೀವಿ. ಇದಕ್ಕೂ ನಾವು ಈಗ ನರ್ತಿಸ್ತಾ ಇರುವಂತಹ ಅಥವಾ ಹಾಡ್ತಾ ಇರುವಂತಹ ವರ್ಣಗಳಿಗೂ ನೇರವಾಗಿ ಯಾವುದೇ ಸಂಬಂಧ ಇಲ್ಲ. ಆದ್ರೆ ಈ ಉದಾತ್ತ, ಅನುದಾತ್ತ, ಸ್ವರಿತ, ಕಂಪಿತ ಅನ್ನುವಂತಹ ವರ್ಣಗಳು ಸರಿಗಮ ಪದನಿ ಅನ್ನುವಂತಹ ಸ್ವರಗಳನ್ನ ಹೇಗೆ ದುಡಿಸ್ಕೊಂಡು ಅದನ್ನ ಧೃತ ಅಥವಾ ಮಂದ್ರ, ತಾರ, ಮಧ್ಯ ಮೊದಲಾದಂತಹ ಶ್ರುತಿಗಳಲ್ಲಿ ಅದನ್ನ ಹೇಳಬೇಕು ಅನ್ನೋದನ್ನ ಸೂಚಿಸುತ್ತದೆ. ಅದರಲ್ಲೂ ಕೂಡ ಯಾವ್ಯಾವ ರಸಗಳಿಗೆ ಯಾವ್ಯಾವ ರೀತಿಯಲ್ಲಿ ಈ ಸ್ವರಗಳನ್ನ ಉಚ್ಚಾರ ಮಾಡಬೇಕು ಅನ್ನೋದನ್ನ ಗಮನಿಸಿಯೇ ವರ್ಣವನ್ನ ಅಲ್ಲಿ ಸೂಚಿಸಲಾಗಿದೆ. ಇನ್ನು ನಿಮ್ಗೆ ಗೊತ್ತು, ನಿನ್ನೆ ಕೂಡ ಹೇಳಿದ್ದೆ, ವರ್ಣ ಅನ್ನುವಂಥದ್ದು ನೃತ್ಯ ಪ್ರಬಂಧ. ಮೊದಲು ಅದು ಗೇಯ ಪ್ರಬಂಧವಾಗಿತ್ತು. ಇಂತಹ ಗೇಯ ಪ್ರಬಂಧಕ್ಕೆ ಎಷ್ಟರ ಮಟ್ಟಿಗಿನ ಇತಿಹಾಸ ಇದೆ ಅನ್ನೋದನ್ನ ನಾವು ಹುಡುಕ್ತಾ ಹೋದ್ರೆ ವರ್ಣ ಅನ್ನುವಂತಹ ಪರಿಭಾಷೆಗೆ ನಮಗೆ ಇತಿಹಾಸ ಸಿಗುತ್ತೆ. ಆದ್ರೆ ಈ ರೀತಿಯ ನೃತ್ಯ ಪ್ರಬಂಧಕ್ಕೆ ದೊಡ್ಡ ಮಟ್ಟಿನ ಇತಿಹಾಸದ ಆ ಒಂದು ಹಿನ್ನೆಲೆ ನಮ್ಗೆ ಅಷ್ಟಾಗಿ ಸಿಗೋದಿಲ್ಲ. ಹಾಗಿದ್ದು ಕೂಡ ಮತಂಗ ಮುನಿಯ ಬೃಹದ್ದೇಶಿ ಸುಮಾರು ಐದನೇ ಶತಮಾನಕ್ಕೆ ಸಲ್ಲುವಂತಹ ಕರ್ನಾಟಕದ್ದೇ ಆದಂತಹ ಕೃತಿ ಅದು. ಅದು ವರ್ಣ ಅನ್ನುವಂತಹ ಒಂದು ರಚನೆಯನ್ನ, ಗೇಯ ಪ್ರಬಂಧವನ್ನ ಉಲ್ಲೇಖಿಸುತ್ತದೆ. ಅದರಲ್ಲಿ ಮುಖ್ಯವಾಗಿ ಆ ವರ್ಣ ಅನ್ನುವಂತಹ ರಚನೆ ಅಲಂಕಾರ, ಬಿರುದ ಮತ್ತು ಸ್ತುತಿಗಳಿಂದ ಕೂಡಿ ತಾಳವು ಇರುವಂಥದ್ದು ಅಂತ ಹೇಳಿದೆ.
ಅದರಲ್ಲಿ ಅಲಂಕಾರ ನಿಮಗೆ ಸಹಜವಾಗಿ ಗೊತ್ತು, ಸಾಹಿತ್ಯವನ್ನ ಒಂದಷ್ಟು ಚೆನ್ನಾಗಿ ಮಾಡಿಸುವಂತಹ ಒಂದಷ್ಟು ಎಲಿಮೆಂಟ್ಸ್ಗಳವು. ಇನ್ನು ಬಿರುದ ಅಥವಾ ಬಿರುದು ಅಂತಂದ್ರೆ ಸಂಗೀತ ಪರಿಭಾಷೆಯಲ್ಲಿ ಅದನ್ನ ಹೊಗಳಿಕೆ, ಸ್ತುತಿ ಅಥವಾ ಪ್ರಬಂಧಕಾರ, ಯಾರು ಸ್ತುತಿಕಾರ ಇರ್ತಾನೋ ಅಥವಾ ಯಾರು ರಚನಾಕಾರ ಇರ್ತಾನೋ ಅವನ ಅಂಕಿತ ಅಥವಾ ದೇವಸ್ತುತಿಯ ಅಂಕಿತವೂ ಆಗಿರ್ಬಹುದು, ಅಥವಾ ಯಾರಿಗೆ ಅದು ನಿವೇದಿಸಲ್ಪಟ್ಟಿರುತ್ತೋ ಅಥವಾ ರಾಜನ ಅಂಕಿತವೂ ಆಗಿದ್ದಿರ್ಬೋದು. ಈ ತರದ್ದು ಬಿರುದ ಅಂತ ಕರೀತಾರೆ. ಇದಕ್ಕೆ ಹೋಲುವಂತಹ ಇನ್ನೊಂದು ರಚನೆ ದಂಡಕ ಅನ್ನುವುದನ್ನು ಕೂಡ ಡಾಕ್ಟರ್ ರಾ ಸತ್ಯನಾರಾಯಣ ಅವರು ಉಲ್ಲೇಖಿಸಿದ್ದಾರೆ. ಇನ್ನು ಚಾಳುಕ್ಯ ರಾಜ ಸೋಮೇಶ್ವರ, ಮೂರನೇ ಸೋಮೇಶ್ವರ, ಈತ ಬರೆದಂತಹ ಅತ್ಯದ್ಭುತ ಗ್ರಂಥ ಕನ್ನಡದ ಪಾಲಿಗೆ ಮೊಟ್ಟ ಮೊದಲನೆಯ ವಿಶ್ವಕೋಶ ಅನ್ನುವಂಥದ್ದೇ ಹೆಸರಿನಿಂದ ಖ್ಯಾತವಾದಂತಹ ರಾಜಮಾನಸೋಲ್ಲಾಸ ಅಥವಾ ಅಭಿಲಾಷಿತಾರ್ಥ ಚಿಂತಾಮಣಿ ಈ ಗ್ರಂಥ. ಮತ್ತೆ ಶಾರ್ಂಗದೇವನ ಸಂಗೀತ ರತ್ನಾಕರ, ಬಹಳ ಹೆಸರುವಾಸಿಯಾದಂತಹ ಸಂಗೀತ ಅಂದ್ರೆ ಗೀತ, ವಾದ್ಯ, ನೃತ್ಯ, ತಾಳ ಇತ್ಯಾದಿ ವಿಷಯಗಳನ್ನ ಒಳಗೊಂಡಂತಹ ಗ್ರಂಥ. ಮತ್ತು ಪಂಡರೀಕ ವಿಠಲನ ನರ್ತನ ನಿರ್ಣಯ ಗ್ರಂಥ. ಮೊದಲನೆಯದು ಸುಮಾರು ಹನ್ನೊಂದನೇ ಶತಮಾನದ್ದು, ಶಾರ್ಂಗದೇವಂದು ಹದಿಮೂರನೇ ಶತಮಾನದ್ದು, ಪಂಡರೀಕ ವಿಠಲನಂದು ಹದಿನಾರನೇ ಶತಮಾನದ ಆಸ್ಪಾಸ್ನಲ್ಲಿ ಬಂದಿರುವಂಥದ್ದು. ಈ ಮೂರು ಗ್ರಂಥಗಳು ಕೂಡ ವರ್ಣ ಅನ್ನುವಂತಹ ಪರಿಭಾಷೆಯನ್ನ ಒಂದು ಪ್ರಬಂಧ ಲಕ್ಷಣವಾಗಿ ಗುರುತಿಸಿದ್ದಾರೆ. ಮತ್ತು ಈ ಪ್ರಬಂಧ ಕರ್ನಾಟಕ ಭಾಷೆಯಲ್ಲಿದ್ದು ಇದು ವರ್ಣಸ್ವರ ಪ್ರಬಂಧ ಅನ್ನುವಂತಹ ಹೆಸರಿನಿಂದಲೂ ಕರೆಯಲ್ಪಟ್ಟಿದೆ ಅಂತ ಗೊತ್ತಾಗತ್ತೆ. ಆದ್ರೆ ಈ ವರ್ಣ ಅನ್ನುವಂತಹ ಗೇಯ ಪ್ರಬಂಧ ಆಗಿರ್ಲಿ ಅಥವಾ ವರ್ಣಸ್ವರ ಅನ್ನುವಂತಹ ಗೇಯ ಪ್ರಬಂಧ ಆಗಿರ್ಲಿ, ಇದಕ್ಕೂ ಈ ಹೊತ್ತಿನ ವರ್ಣ ನೃತ್ಯ ಬಂಧ ಆಗಿರ್ಲಿ ಅಥವಾ ಗೇಯ ಪ್ರಬಂಧ ಆಗಿರ್ಲಿ ಅದಕ್ಕೂ ಸಂಬಂಧ ಇಲ್ಲ ಅಂತ ಮಹಾಮಹೋಪಾಧ್ಯಾಯ ಡಾಕ್ಟರ್ ರಾ ಸತ್ಯನಾರಾಯಣ ಹಾಗೆಯೇ ಡಾಕ್ಟರ್ ಗೌರಿ ಕುಪ್ಪಸ್ವಾಮಿ ಅವರಿಂದ ಮೊದಲುಗೊಂಡು ವಿದ್ವಾಂಸರು ಅಭಿಪ್ರಾಯವನ್ನ ಪಡ್ತಾರೆ. ಆದ್ರೆ ಕೆಲವರು ಇಪ್ ಎಪ್ಪತ್ತೆರಡನೇ ಮೇಳಕರ್ತರಾಗ ಸಂಪ್ರದಾಯಕ್ಕೆ ಬಂದ ಮೇಲೆ ವಿದ್ವಾಂಸರು ಹೊಸ ಹೊಸ ರಾಗಗಳನ್ನ ತಂದ್ರು. ಈ ರಾಗಗಳ ಒಂದು ಸಂಪೂರ್ಣ ಸ್ವರೂಪವನ್ನ ಅರ್ಥ ಮಾಡೋದಕ್ಕೆ ವೀಣೆ ಮುಖ್ಯ. ಹಾಗಾಗಿ ವೀಣೆಗೆ ಹೊಂದಿಕೊಂಡು ಈ ವರ್ಣಗಳನ್ನ ರಚಿಸಲಾಯಿತು ಅಂತಲೂ ಕೂಡ ಅಭಿಪ್ರಾಯವನ್ನ ಪಡ್ತಾರೆ. ಇನ್ನು ವರ್ಣವನ್ನ ಬರೆದವರಲ್ಲಿ ಮೊದಲನೆಯ ಹೆಸರು ಗೋವಿಂದ ಸ್ವಾಮಯ್ಯನವರದು. ಇವರು ತ್ರಿಮಾರ್ಗದರ್ಶಿ ಸಹೋದರರ ಪೈಕಿ ಒಬ್ರು, ಮಾರ್ಗದರ್ಶಿ ಗೋವಿಂದ ಸ್ವಾಮಯ್ಯ. ಇವರು ಮೊದಲನೆಯ ವರ್ಣಕರ್ತೃ, ವರ್ಣವನ್ನ ರಚನೆ ಮಾಡಿದವರು ಅಂತ ನಮಗೆ ಗೌರಿ ಕುಪ್ಪಸ್ವಾಮಿ ಅವರಿಂದ ತಿಳಿದು ಬರುತ್ತೆ. ಗೋವಿಂದ ಸ್ವಾಮಯ್ಯನವರು ಬರೆದಂತಹ ವರ್ಣಗಳು ನವರಾಗ ಮಾಲಿಕೆ, ಮೋಹನ, ಭೈರವಿ, ಕೇದಾರಗೌಳ ರಾಗದಲ್ಲಿದೆ.
ಇದೇ ರೀತಿ ಅದೇ ಕಾಲಕ್ಕೆ ಸಲ್ಲುವಂತಹ ಸುಮಾರು ಅದೇ ಹದಿನೇಳು ಶತಮಾನದ ಮಧ್ಯಭಾಗಕ್ಕೆ ಸಲ್ಲುವಂತಹ ವಿಜಯ ರಾಘವ ನಾಯಕನ ಆಸ್ಥಾನದಲ್ಲಿ, ತಂಜಾವೂರಿನ ನಾಯಕರಾಜರ ಆಸ್ಥಾನದಲ್ಲಿ ವಾಗ್ಗೇಯಕಾರನಾಗಿದ್ದಂತಹ ಕವಿ ಲಿಂಗನಮುಖಿ ತಿರುಕಾಮಯ್ಯ ಅನ್ನೋನು ವರ್ಣವೆಂಬಂತಹ ಹೊಸ ಗೇಯ ಪ್ರಕಾರವನ್ನ ರಚಿಸಿದ್ದೇನೆ ಅಂತ ಅವನ ಸತ್ಯಭಾಮ ಸಾಂತ್ವಾನಮು ಅನ್ನುವಂತಹ ಗ್ರಂಥದಲ್ಲಿ ಹೇಳ್ಕೊಂಡಿದ್ದಾನೆ ಅಂತ ಮಹಾಮಹೋಪಾಧ್ಯಾಯ ಡಾಕ್ಟರ್ ರಾ ಸತ್ಯನಾರಾಯಣ ಅವರು ಹೇಳ್ತಾರೆ. ಇದರಿಂದಾಗಿ ನಮಗೆ ಹದಿನಾರು ಹದಿನೇಳನೇ ಶತಮಾನದ ಆಸ್ಪಾಸ್ನಲ್ಲಿ ವರ್ಣ ಅನ್ನುವಂತಹ ಗೇಯ ಪ್ರಕಾರ ಹೊಸದಾಗಿ ಶುರುವಾಯಿತು ಅಂತ ಗೊತ್ತಾಗುತ್ತೆ. ಮುಂದುವರೆದು ತಂಜಾವೂರಿನ ಮರಾಠ ವಂಶದ ದೊರೆಗಳ ಕಾಲದಲ್ಲೂ ಕೂಡ, ಅದರಲ್ಲೂ ಕೂಡ ಮುಖ್ಯವಾಗಿ ತುಳಜಾಜಿ, ಪ್ರತಾಪಸಿಂಹ, ಶರಭೋಜಿ ಮೊದಲಾದಂಥವರ ಆಸ್ಥಾನದಲ್ಲೂ ಕೂಡ ವರ್ಣಗಳ ಗಾಯನ ಆಗ್ತಾ ಇತ್ತು ಅಂತಲೂ ಕೂಡ ಗೊತ್ತಾಗುತ್ತದೆ. ಇನ್ನು ಶರಭೋಜಿಯ ನಿರೂಪಣ ಅಥವಾ ಕೊರ್ವ್ಯಾಚೆ ಸಾಹಿತ್ಯಾಸೆ ಜಿನ್ನಸ್ ಅನ್ನುವಂತಹ ಮರಾಠಿ ರಾಶ್ ಭಾಷೆಯಲ್ಲಿ ಬರೆದಿರುವಂತಹ ಗೇಯ ಪ್ರಬಂಧಗಳ ಒಂದು ಸಂಕಲನ. ಅದು ಏಕಾರ್ಥ ಸ್ವರೂಪವುಳ್ಳಂಥದ್ದು, ಹಾಗೆಯೇ ಏಕರಾಗ ಏಕತಾಳಕ್ಕೆ ನಿಬದ್ಧವಾಗಿರುವಂತಹ ಹದಿನೆಂಟು ರಚನೆಗಳಲ್ಲಿ ಉಳ್ಳಂತಹ ಒಂದು ನಿರೂಪಣದಲ್ಲಿ ವರ್ಣ ಹಾಗೇನೆ ಶ್ಲೋಕವರ್ಣ ಅನ್ನುವಂತಹ ಎರಡು ರೀತಿಯ ರಚನೆಗಳು ಕೂಡ ಕಾಣುತ್ತೆ. ಅಂದ್ರೆ ಎಷ್ಟೆಲ್ಲಾ ನಿರೂಪಣಗಳಿದೆಯೋ ಅಷ್ಟೂ ನಿರೂಪಣೆಗಳಲ್ಲೂ ಕೂಡ ವರ್ಣ ಮತ್ತು ಶ್ಲೋಕವರ್ಣ ಅನ್ನುವಂತಹ ಎರಡು ರೀತಿಯ ನೃತ್ಯ ಪ್ರಬಂಧಗಳು, ಗೇಯ ಪ್ರಬಂಧಗಳು ಆಗಿತ್ತದು, ನೃತ್ಯ ಪ್ರಬಂಧಗಳು ಇದೆ ಅನ್ನೋದು ಗೊತ್ತಾಗುತ್ತೆ. ಅದರಲ್ಲೂ ವರ್ಣ ಅನ್ನೋದು ಪಲ್ಲವಿ, ಅನುಪಲ್ಲವಿ ಸಾಹಿತ್ಯ, ಅದಾದ ಬಳಿಕ ಸ್ವರ ಮತ್ತು ಸಣ್ಣ ಸಾಲಿನ ಸ್ವಾ ಸಾಹಿತ್ಯ, ಅದಾದ ಮತ್ತು ಪುನಃ ಸ್ವರ ಮತ್ತು ಪುನಃ ಸಾಹಿತ್ಯ, ಈ ತರದ ಒಂದು ಅಹ್ ಅನುಕ್ರಮವಾಗಿರುವಂತಹ ಒಂದು ಅಹ್ ಹಂತಗಳನ್ನ ಹೊಂದಿದೆ. ಕೆಲವೊಂದು ಕಡೆ ಬರೀ ಸ್ವರ ಮತ್ತು ಪುಟ್ಟ ಸಾಹಿತ್ಯ ಇರುವಂತಹ ಒಂದು ಆ ಪ್ರಯುಕ್ತಿಯು ಕೂಡ ಕೆಲವೊಂದು ವರ್ಣಗಳಲ್ಲಿದೆ. ಇನ್ನು ಶ್ಲೋಕ ವರ್ಣ ಅನ್ನುವಂಥದ್ದು ಇದೊಂದು ವಿಶೇಷವಾಗಿರುವಂತಹ ವರ್ಣ. ಆ ನಾಲ್ಕು ಸಾಲಿನ ಸ್ತುತಿ ಇರುತ್ತೆ, ಅಂದ್ರೆ ಸಾಹಿತ್ಯ ಇರುತ್ತೆ, ಅದಾದ್ಮೇಲೆ ಎರಡು ಸಾಲಿನ ಸ್ವರ ಇರುವಂಥದ್ದು. ಕೆಲವೊಂದ್ಸಲ ಅದು ನಾಲ್ಕು ಸಾಲಿನ ಸ್ವರವಾಗುವಂಥದ್ದು ಕೂಡ ಇರೋದನ್ನ ಗಮನಿಸಬಹುದು. ಇನ್ನು ಪಶ್ಚಿಮಿರಿಯಂ ಆದಿಯಪ್ಪಯ್ಯ ಅನ್ನೋರು ಅವರ ಶಿಷ್ಯ ರಾಮಸ್ವಾಮಿ ದೀಕ್ಷಿತರು. ರಾಮಸ್ವಾಮಿ ದೀಕ್ಷಿತರು ಯಾರು ಗೊತ್ತಾ? ಮುತ್ತುಸ್ವಾಮಿ ದೀಕ್ಷಿತರ ತಂದೆ. ನಮ್ಮ ಸಂಗೀತದ ತ್ರಿಮೂರ್ತಿಗಳ ಅಲ್ಲಿ ಒಬ್ಬರಾದಂತಹ ಮುತ್ತುಸ್ವಾಮಿ ದೀಕ್ಷಿತರ ತಂದೆ ರಾಮಸ್ವಾಮಿ ದೀಕ್ಷಿತರು. ಅವರು ಹಲವಾರು ವರ್ಣ ರಚನೆಗಳ ರಚನೆಗಳನ್ನ ಮಾಡಿದ್ದಾರೆ. ಅದರಲ್ಲಿ ನೂರ ಎಂಟು ರಾಗಗಳ ರಾಗಮಾಲಿಕೆ ವರ್ಣ, ಹಾಗೆಯೇ ಐದಾರು ಚೌಕವರ್ಣಗಳನ್ನು ಕೂಡ ರಚಿಸಿದ್ದಾರೆ ಅಂತ ನಮಗೆ ಗೊತ್ತಾಗುತ್ತದೆ. ಈ ಚೌಕವರ್ಣ ಅಂತಂದ್ರೆ ಸಾಮಾನ್ಯವಾಗಿ ವಿಳಂಬ ಕಾಲದಲ್ಲಿರುವಂತಹ ಪದವರ್ಣಗಳ ಒಂದು ಸ್ವರೂಪ ಅಂತ ನಾವು ಈ ಹೊತ್ತಿಗೆ ಅರ್ಥ ಮಾಡ್ಕೊಳ್ಬಹುದು. ಇದಲ್ಲದೇನೆ ಸ್ವರ ಸಾಹಿತ್ಯ ವರ್ಣ ಅನ್ನುವಂತಹ ಒಂದು ರಚನೆಯ ಕ್ರಮದಲ್ಲೂ ಕೂಡ ರಾಮಸ್ವಾಮಿ ದೀಕ್ಷಿತರು ಅಗ್ರ ಪಂಕ್ತಿ ಉಳ್ಳವರಾಗಿದ್ರು ಅಂತ ಗೊತ್ತಾಗುತ್ತೆ. ಅಂದ್ರೆ ಪೂರ್ವಾಂಗದ ಧಾತುವಿನ ಪ್ರತಿ ಸ್ವರವು ಅದೇ ಸಾಲಿನಲ್ಲಿ ಬರುವಂತಹ ಸಾಹಿತ್ಯದ ಮೊದಲನೆಯ ಸ್ವರಾಕ್ಷರವಾಗಿದ್ರೆ ಅದನ್ನ ಸ್ವರ ಸಾಹಿತ್ಯ ವರ್ಣ ಅಂತ ಸಾಮಾನ್ಯವಾಗಿ ಕರೆಯುವಂತಹ ರೂಢಿ ಇದೆ. ಈ ಸ್ವರ ಸಾಹಿತ್ಯವನ್ನ ಪೂರ್ಣಗೊಳಿಸೋದಕ್ಕೆ ಅನುಬಂಧ ಅಂತ ಒಂದು ಬರೆಯುವಂತಹ ಪದ್ಧತಿ ಇರ್ತಿತ್ತಂತೆ. ಅದು ಕೂಡ ಒಂದಷ್ಟು ರಚನೆಗಳು. ಆ ಅನುಬಂಧ ಮತ್ತೆ ಕೊನೆಗೆ ವರ್ಣ ಪ್ರಬಂಧದ ಒಂದು ಹಾಡುವಿಕೆಗೆ ತೊಂದರೆ ತರುತ್ತೆ ಅಂತ ನಂಬಿ ಅದನ್ನ ನಂತರದಲ್ಲಿ ಆ ಉದ್ದೇಶದಿಂದ ಕೈ ಬಿಡ್ಲಾಯಿತು ಅಂತ ಡಾಕ್ಟರ್ ಪದ್ಮಾ ಅವರು ಕೂಡ ಸೂಚಿಸ್ತಾರೆ. ಹೀಗಾಗಿ ಸಂಗೀತ ತ್ರಿಮೂರ್ತಿಗಳ ಕಾಲಕ್ಕಿಂತ ಸ್ವಲ್ಪ ಮುಂಚೆನೆ ಆ ಬಹಳಷ್ಟು ಜನ ವರ್ಣದ ರಚನೆಯಲ್ಲಿ ಪ್ರಸಿದ್ಧರಾಗಿದ್ರು ಅಂತ ಗೊತ್ತಾಗತ್ತೆ. ವೀಣಾ ಪೆರುಮಾಳಯ್ಯ, ಪಚ್ಚಿಮಿರಿಯ ಮಾದಿಯಪ್ಪಯ್ಯ, ರಾಮಸ್ವಾಮಿ ದೀಕ್ಷಿತರು, ಪಲ್ಲವಿ ಗೋಪಾಲಯ್ಯ ಅವರು, ಲಕ್ಷ್ಮೀಕಾಂತ ಮಹಾರಾಜರು, ಕೂವನ ಸ್ವಾಮಯ್ಯ ಅವರು, ಸೊಂಟಿ ವೆಂಕಟ ಸುಬ್ಬಯ್ಯ ಅವರು, ಸೊಂಟಿ ವೆಂಕಟರಮಣಯ್ಯ ಮೊದಲಾದಂಥವ್ರು ಅವರಲ್ಲಿ ಪ್ರಮುಖರಾಗಿದ್ದಾರೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಇನ್ನು ಪ್ರತಾಪಸಿಂಹ ರಾಜನಾದಿಯಾಗಿ ಆಶ್ರಯದಾತರನ್ನ ಕೀರ್ತಿಸುವಂತಹ ಅನೇಕ ಸ್ವರಜತಿ ವರ್ಣಗಳು ಕೂಡ ಈ ಪದವರ್ಣ ಅನ್ನುವಂತಹ ಒಂದು ಫಾರ್ಮ್ಯಾಟ್ ಬರೋದಕ್ಕಿಂತ ಮುಂಚೆನೆ ಬರೆದಿದ್ರು ಅಂತಲೂ ಕೂಡ ನಮಗೆ ನಮಗೆ ಮನವರಿಕೆ ಆಗತ್ತೆ. ಆ ವಿಷಯದ ಬಗ್ಗೆ ನಾನು ಮುಂದಿನ ತರಗತಿಗಳಲ್ಲಿ ಇನ್ನೊಂದಷ್ಟು ಸ್ಪಷ್ಟವಾಗಿ ವಿವರಗಳನ್ನ ಹಂಚ್ಕೊಳ್ತೀನಿ. ಇನ್ನು ಶ್ಯಾಮಶಾಸ್ತ್ರಿಗಳು, ಮುತ್ತುಸ್ವಾಮಿ ದೀಕ್ಷಿತರು, ತ್ಯಾಗರಾಜರು, ನಮ್ಮ ಸಂಗೀತದ ತ್ರಿಮೂರ್ತಿಗಳು ಎಲ್ಲರೂ ಕೂಡ ವರ್ಣಗಳನ್ನ ರಚಿಸಿದ್ರು ಮತ್ತು ಅವರ ಶಿಷ್ಯರು ಕೂಡ ಬಹಳಷ್ಟು ಸಂಖ್ಯೆಯಲ್ಲಿ ಕರ್ನಾಟಕ ಸಂಗೀತಕ್ಕೆ ಸಹಕಾರಿಯಾಗಿ ವರ್ಣಗಳನ್ನ ರಚಿಸಿದ್ದಾರೆ ಅಂತ ಗೊತ್ತಾಗತ್ತೆ. ಮಣಿಪ್ರವಾಳ ಅಂತಂದ್ರೆ ಸಮಸಂಸ್ಕೃತ ರಚನೆಗಳು ಅಂತ ನಾವು ಅದನ್ನ ಕರಿತೀವಿ ಸಾಮಾನ್ಯವಾಗಿ. ಒಂದು ಎರಡು ಮೂರು ಭಾಷೆಗಳನ್ನ ಒಟ್ಟೊಟ್ಟಿಗೆನೆ ಅಳವಡಿಸ್ಕೊಂಡಿರುವಂತಹ ವರ್ಣ ರಚನೆಗಳವು. ಅಂತಹ ರಚನೆಗಳನ್ನ ಹೊರತುಪಡಿಸಿದ್ರೆ ಮುತ್ತುಸ್ವಾಮಿ ದೀಕ್ಷಿತರು ತಮ್ಮ ಎಲ್ಲ ವರ್ಣಗಳನ್ನು ಕೂಡ ಸಂಸ್ಕೃತ ಭಾಷೆಯಲ್ಲೇ ಬರೆದಿದ್ರು ಅಂತಲೂ ಕೂಡ ನಮಗೆ ಮಾಹಿತಿಗಳು ದೊರೆಯುತ್ತವೆ. ಇನ್ನು ನಮ್ಮ ಪದವರ್ಣದ ವಿಷಯಕ್ಕೆ ಬಂದ್ರೆ ತಂಜಾವೂರು ಸಹೋದರರು ಪ್ರಮುಖತಃ ಅವರು ನೃತ್ಯೋಪಯೋಗಿಯಾದಂತಹ ಅನೇಕವಾದಂತಹ ವರ್ಣಗಳನ್ನು ರಚಿಸಿದ್ದಾರೆ. ಅದರಲ್ಲೂ ಕೂಡ ಅವರ ವಿಶೇಷತೆ ಏನು ಅಂತಂದ್ರೆ ಅವರ ರಚನೆಗಳಲ್ಲಿ ಒಂದೇ ಅಂತ ಭಾಸ ಆಗೋ ತರದಲ್ಲಿ ಹಲವು ವರ್ಣಗಳನ್ನು ರಚಿಸಿದ್ದಾರೆ ಮತ್ತು ಒಂದೇ ವರ್ಣಕ್ಕೆ ಬೇರೆ ಬೇರೆ ಸಾಹಿತ್ಯಗಳನ್ನು ಕೂಡ ರಚಿಸ್ತಾ ಇದ್ರಂತೆ. ಅಂದ್ರೆ ಸಂದರ್ಭದ ಅವಶ್ಯಕತೆಗೆ ಅನುಗುಣವಾಗಿ ಒಂದೇ ವರ್ಣಕ್ಕೆ ಧಾತು ಅಂದ್ರೆ ಸ್ವರದ ವ್ಯತ್ಯಾಸದಲ್ಲಿ ಅದನ್ನ ದೇವರ ಸ್ತುತಿಯಾಗಿಯೂ ಕೂಡ, ಇನ್ನೊಂದ್ಸಲ ರಾಜಸ್ತುತಿಯಾಗಿ, ಇನ್ನೊಂದ್ಸಲ ಮಂತ್ರಿ ವರ್ಣನೆಗೆ ಸಂಬಂಧಪಟ್ಟ ಹಾಗೇನೂ ಕೂಡ ರಚನೆ ಮಾಡ್ತಾ ಇದ್ರು ಅಂತ ಗೊತ್ತಾಗುತ್ತೆ. ಇನ್ನು ವಡಿವೇಲು ಅವರು, ತಂಜಾವೂರು ಸಹೋದರರಲ್ಲಿ ಒಬ್ಬರಾದಂತಹ ವಡಿವೇಲು ಅವರು ಮಹಾರಾಜ ಸ್ವಾತಿ ತಿರುನಾಳ್ ಆ ಅವರಲ್ಲಿ ಆಶ್ರಯವನ್ನ ಪಡೆದಿದ್ರು. ಅವರನ್ನ ಕೀರ್ತಿಸಿ ಒಂದು ನಾಟರಾಗ ಅಟ್ಟತಾಳಕ್ಕೆ ಒಂದು ವರ್ಣವನ್ನ ಬರೆದ್ರಂತೆ. ಆದರೆ ರಾಜರು ಇದನ್ನು ಒಪ್ಪಲಿಲ್ವಂತೆ. ಯಾಕೆ ಅಂತಂದ್ರೆ ಸಾಕ್ಷಾತ್ ಪದ್ಮನಾಭ ಸ್ವಾಮಿಯನ್ನ ಕೀರ್ತಿಸುವ ತರದಲ್ಲಿ, ಭಗವಂತನಿಗೆ ಆ ಸಾಹಿತ್ಯ ಮುಡುಪಾಗಿಡ್ಬೇಕು ಅನ್ನುವ ತರದಲ್ಲಿ ಅದನ್ನ ಕಟ್ಟಪ್ಪಣೆ ಮಾಡಿದ್ರು. ಇದೊಂದು ಪ್ರಸಿದ್ಧವಾದಂತಹ ಸಂದರ್ಭ. ಅಂತ ಸಂದರ್ಭದಲ್ಲಿ ಅದನ್ನ ಬದಲಾಯಿಸಿ ಪದ್ಮನಾಭ ಸ್ವಾಮಿಯನ್ನ ಕೀರ್ತಿಸುವ ತರದಲ್ಲಿ ವರ್ಣವನ್ನ ರಚನೆ ಮಾಡಿದ್ರು ಅಂತಲೂ ಕೂಡ ನಮ್ಗೆ ಗೊತ್ತಾಗತ್ತೆ. ಹಾಗಾಗಿ ಇನ್ನು ಇನ್ನೊಂದು ಮನವಿ ಚೈಕುನ ಪ್ರಸಿದ್ಧವಾಗಿರುವಂತಹ ಪದವರ್ಣ, ಇದರಲ್ಲೂ ಹಾಗೇನೆ ಪಾಶ್ಚಾತ್ಯ ಸಂಗೀತದ ಬ್ಯಾಂಡಿನಿಂದ ಪ್ರಭಾವಿತವಾಗಿ ಒಂದಷ್ಟು ನೋಟು ಸ್ವರಗಳನ್ನ ಅಳವಡಿಸ್ಕೊಂಡಿದ್ರು ಅಂತಲೂ ಕೂಡ ನಮ್ಗೆ ಮಾಹಿತಿಗಳು ತಿಳಿದು ಬರುತ್ತವೆ. ಈ ಹೊತ್ತಿಗೆ ತಂಜಾವೂರು ಸಹೋದರರ ರಚನೆಗಳು ಅಲ್ಲದೇನೆ ಪದವರ್ಣದಲ್ಲಿ ಚಾಲ್ತಿಯಲ್ಲಿರುವಂತಹ ರಚನೆಗಳು ಸಾಮಾನ್ಯವಾಗಿ ಇಪ್ಪತ್ತನೇ ಶತಮಾನದಲ್ಲಿ ರಚನೆಯಾದವೇ ಜಾಸ್ತಿ. ಆ ಅದರಲ್ಲಿ ನಾವು ಗಮನಿಸೋದಾದ್ರೆ ಆ ಕೆಲವೊಂದು ದಂಡಾಯುಧ ಪಾಣಿಪಿಳ್ಳೆ ಅವರ ರಚನೆಗಳನ್ನ ನಾವು ಪ್ರಮುಖತಃ ಅಳವಡಿಸ್ಕೊಳ್ತೀವಿ. ಅದಲ್ಲದೇನೆ ಪಾಪನಾಶಂ ಶಿವಂನವ್ರದ್ದಾಗಿರ್ಲಿ, ರಾಮನಾಥನ್ ಅವ್ರದ್ದಾಗಿರ್ಲಿ, ವೀಣಾ ಶೇಷಣ್ಣ ಅವ್ರದ್ದಾಗಿರ್ಲಿ, ಲಾಲ್ಗುಡಿ ಜಯರಾಮ್ ಅವ್ರದ್ದಾಗಿರ್ಲಿ, ಮೈಸೂರು ವಾಸುದೇವ ವಾಸುದೇವಾಚಾರ್ಯ ಅವರದ್ದು, ಮೈಸೂರು ಸದಾಶಿವರಾವ್ ಅವರದ್ದು, ಇವ್ರದೆಲ್ಲರದ್ದು ಕೂಡ ಪ್ರಮುಖತಃ ನೃತ್ಯ ಪ್ರಯೋಗದಲ್ಲಿ ನಾವು ಬಳಸ್ತಾ ಇದ್ದೀವಿ. ಡಾಕ್ಟರ್ ಪದ್ಮಾ ಸುಬ್ರಹ್ಮಣ್ಯಂ ಅವರು ಸಾವಿರದ ಒಂಬೈನೂರ ಎಂಬತ್ತು ತೊಂಬತ್ತರ ಒಂದು ಕಾಲದಲ್ಲಿ ಪುರಂದರದಾಸರ ದೇವರನಾಮ, ಮೀರಾ ಭಜನ್ ಇದನ್ನು ಕೂಡ ವರ್ಣಕ್ಕೆ ಅಳವಡಿಸಿದ್ರು. ಹಾಗಾಗಿ ಹೊಸ ಹೊಸ ರೀತಿಯ ಚಿಂತನೆಗಳು ಬರೋದಕ್ಕೆ ಆರಂಭ ಆದವು. ಶೃಂಗಾರ ಆ ಪ್ರಧಾನವಾಗಿರುವಂತಹ ವರ್ಣಗಳಷ್ಟೇ ಅಲ್ಲದೇನೆ ಮಧುರ ಭಕ್ತಿ, ಪೌರಾಣಿಕ ವಸ್ತುವನ್ನು ಇಟ್ಕೊಂಡು ಬಂದಿರುವಂಥದ್ದು, ಹಾಗೇನೆ ಸಾಮಾಜಿಕವಾಗಿರುವಂತಹ ಒಂದು ಸನ್ನಿವೇಶನೋ ಮೌಲ್ಯನೋ ಅಥವಾ ಚಿಂತನೆಯನ್ನು ಇಟ್ಕೊಂಡು ಕೂಡ ಕೆಲವೊಂದ್ಸಲ ವ್ಯಕ್ತಿಗಳನ್ನಾಧರಿಸಿ ಕೂಡ ವರ್ಣಗಳು ರಚಿಸಲ್ಪಟ್ಟಿವೆ. ಉದಾಹರಣೆಗೆ ರುಕ್ಮಿಣಿ ದೇವಿ ಅರುಂಡೇಲ್ ಅವರ ಬಗ್ಗೆನೂ ಕೂಡ ಈ ತರದ ಒಂದು ಪ್ರಯುಕ್ತಿಗಳು ಬಂದಿದೆ ಅಂತ ನಮಗೆ ಗೊತ್ತಾಗುತ್ತೆ. ನಾನು ಕೂಡ ಒಂದಷ್ಟು ವರ್ಣಗಳನ್ನು ಬರೆದಿದ್ದೇನೆ. ಹೊಸ ಹೊಸದಾಗಿರುವಂತಹ ಆ ವಸ್ತುಗಳನ್ನ, ಪೌರಾಣಿಕ ಪ್ರಸಂಗಗಳನ್ನ, ನಾಯಕ ನಾಯಿಕ ಅಭಿವ್ಯಕ್ತಿಯನ್ನ ಗಮನಿಸಿಕೊಂಡ ಹಾಗೆ ವರ್ಣಗಳನ್ನ ರಚನೆ ಮಾಡಿದ್ದೇನೆ. ತಾವು ಅದನ್ನ ನನ್ನ ಫೇಸ್ಬುಕ್ ನಿಂದ ಪಡಿಬಹುದು. ಇನ್ನು ದೀರ್ಘವಾಗಿರುವಂತಹ ಸುಮಾರು ಸಮಯದವರೆಗೂ ಕೂಡ ಒಂದು ಒಂದೂವರೆ ಗಂಟೆಗಳ ಕಾಲವೂ ಕೂಡ ಅದನ್ನು ಹಾಡುವಂತಹ, ನರ್ತನ ಮಾಡುವಂತಹ ವರ್ಣಗಳು ತೆಲುಗಿನಲ್ಲಿ ಇದೆಯಂತೆ. ಇವನ್ನೆಲ್ಲವನ್ನೂ ಕೂಡ ಪೆದ್ದ ವರ್ಣ, ಅಂದ್ರೆ ದೊಡ್ಡದಾಗಿರುವ ವರ್ಣ, ಹಿರಿದಾಗಿರುವಂತಹ ವರ್ಣ ಅನ್ನುವಂತಹ ಹೆಸರಿನಿಂದ ಕರೀತಾರೆ. ಕನ್ನಡದ ಪಾಲಿಗೆ ಮುಖಾರಿ ರಾಗದಲ್ಲಿ ಮತ್ತು ಆದಿತಾಳಕ್ಕೆ ನಿಬದ್ಧವಾಗಿರುವಂತಹ ವರ್ಣ ಒಂದು ಒಂದಷ್ಟು ಒಂದು ಒಂದು ಶತಮಾನದಷ್ಟು ಹಳೇದಾಗಿದೆ ಅಂತ ನಮ್ಗೆ ಗೊತ್ತಾಗತ್ತೆ. ಆ ಈ ಹೊತ್ತಿಗೆ ಸಾಮಾನ್ಯವಾಗಿ ಎಲ್ಲಾ ದ್ರಾವಿಡ ಭಾಷೆಗಳಲ್ಲೂ ಕೂಡ ಆ ವರ್ಣಗಳನ್ನ ನಾವು ಕಾಣ್ತೀವಿ. ಇನ್ನು ಯಾರ್ಯಾರೆಲ್ಲ ವರ್ಣಗಳನ್ನ ರಚಿಸಿದ್ರು ಅಂತಂದ್ರೆ ಎಷ್ಟು ಉದ್ದ ಪಟ್ಟಿ ಇದೆ ಗೊತ್ತಾ? ನಾನು ಹೇಳ್ತಾ ಓದ್ತಾ ಹೋಗ್ತೀನಿ, ನೀವು ನೋಟ್ಸ್ ಗಳನ್ನ ಮಾಡ್ತಾ ಹೋಗಿ. ಉತ್ತರ ಆರ್ಕಾಡ್ ಜಿಲ್ಲೆನಲ್ಲಿ ಕಾರ ಕಾರ್ವೇಟಿ ನಗರದಲ್ಲಿದ್ದಂತಹ ಸಾರಂಗಪಾಣಿ, ಗೋವಿಂದ ಸ್ವಾಮಿಯವರ ಬಗ್ಗೆ ಈಗಾಗ್ಲೇ ಹೇಳಿದ್ದೀನಿ, ಕುವನ ಸ್ವಾಮಯ್ಯ ಹೇಳಿದ್ದೀನಿ, ವೀಣಾ ಪೆರುಮಾಳಯ್ಯ, ಸೊಂಟಿ ವೆಂಕಟರಮಣಯ್ಯ, ಸೊಂಟಿ ವೆಂಕಟ ಸುಬ್ಬಯ್ಯ, ಇವರಲ್ದೇನೆ ತ್ರಿಮೂರ್ತಿಗಳು, ಸಂಗೀತದ ತ್ರಿಮೂರ್ತಿಗಳು, ಹಾಗೇನೆ ಅವರ ತಂದೆ ಮುತ್ತುಸ್ವಾಮಿ ದೀಕ್ಷಿತರು ತಂದೆ ರಾಮಸ್ವಾಮಿ ದೀಕ್ಷಿತರು, ಬಾಲಸ್ವಾಮಿ ದೀಕ್ಷಿತರು, ಸುಬ್ಬರಾಮ ದೀಕ್ಷಿತರು, ಇನ್ನು ತಂಜಾವೂರು ಸಹೋದರರ ಬಗ್ಗೆ ನಿಮ್ಗೆ ಗೊತ್ತೇ ಇದೆ. ಇದಲ್ಲದೇನೆ ನಟೇಶ ಪಿಳ್ಳೈಯವರು, ಕೊತ್ತವಾಸಲ್ ವೆಂಕಟರಮಣಯ್ಯ, ವಾಲಾಜಪೇಟೆ ವೆಂಕಟರಮಣ ಭಾಗವತರು, ಪಲ್ಲವಿ ದೊರೆಸಾಮಯ್ಯ, ಪಲ್ಲವಿ ಗೋಪಾಲಯ್ಯ, ವೀಣಾ ಕುಪ್ಪಯ್ಯ, ತಿರುವೆಟ್ಟಿಯೂರ್ ತ್ಯಾಗಯ್ಯ, ತಚ್ಚೂರು ಸಿಂಗರಾಚಾರ್, ಪಿಟೀಲು ಪೊನ್ನುಸ್ವಾಮಿ, ಪಾಲ್ಗಾಟ್ ಪರಮೇಶ್ವರ ಭಾಗವತರು, ಹಾಗೇನೆ ಪಂಚನದಯ್ಯರ್ ಅವರು, ಮಹಾವೈದ್ಯನಾಥ ಶಿವನ್, ತೆನುಗುಪೇಟೆ ವೆಂಕಟರಮಣಯ್ಯ, ಪಂಚಾಪಕೇಶ ಭಾಗವತರು, ಪೊನ್ನುಸ್ವಾಮಿಯವರು, ಕಾಳಹಸ್ತಿ ವೀಣಾ ವೆಂಕಟಸ್ವಾಮಿಯವರು ಮತ್ತು ವೇದಾಂತ ಭಾಗವತರು, ಕರೂರು ದೇವುಡಯ್ಯ, ಮಾಯೂರಂ ವಿಶ್ವನಾಥ ಶಾಸ್ತ್ರಿ, ಮಾನುಂಬಚಾವಡಿ ವೆಂಕಟ ಸುಬ್ಬಯ್ಯ, ಪಟ್ನಂ ಸುಬ್ರಹ್ಮಣ್ಯ ಅಯ್ಯರ್, ಹಾಗೇನೆ ರಾಮನಾಡು ಶ್ರೀನಿವಾಸ ಅಯ್ಯಂಗಾರು, ಮುತ್ತಯ್ಯ ಭಾಗವತರು, ನಾದಮುನಿ ಪಂಡಿತರು, ಟೈಗರ್ ವರದಾಚಾರ್, ವೀಣಾ ಕೃಷ್ಣಮಾಚಾರ್ಯ, ಪನ್ನನಲ್ಲೂರು ಮೀನಾಕ್ಷಿ ಸುಂದರಂ ಪಿಳ್ಳೆಯವರು, ದಂಡಾಯುಧ ಪಾಣಿ ಪಿಳ್ಳೆಯವರು, ಕೋಟೇಶ್ವರ ಅಯ್ಯರ್, ವಜ್ರವೇಲ ಮೊದಲಿಯಾರ್, ಅರುಣಾಚಲ ಅಣ್ಣಾವಿ, ಶಂಕರಯ್ಯರ್, ಸ್ವಾಮಿನಾಥ ಪಿಳ್ಳೈ, ರಾಮನಾಥನ್ ಇವರೆಲ್ಲರೂ ಕೂಡ ವರ್ಣ ರಚನೆಯನ್ನ ಮಾಡಿದ್ದಾರೆ ಅನ್ನೋದು ನಮ್ಗೆ ವಿವರಗಳಿಂದ ತಿಳಿದು ಬರುತ್ತೆ ಬೇಕಾದಷ್ಟು ಗ್ರಂಥಗಳಿಂದ. ಹಾಗೆ ಕನ್ನಡದಲ್ಲೂ ಕೂಡ ರಚನೆಗಳು ಸಾಕಷ್ಟಿವೆ. ರುದ್ರ ರುದ್ರಪಟ್ನಂ ವೆಂಕ ವೆಂಕಟರಮಣಯ್ಯ, ಕರಿಗಿರಿರಾವ್, ಮೈಸೂರು ಸದಾಶಿವರಾವ್, ವೀಣಾ ಶೇಷಣ್ಣ, ವೀಣಾ ಪದ್ಮನಾಭಯ್ಯ, ವೀಣಾ ಶಿವರಾಮಯ್ಯ, Veena Venkatagiriyappa, Yoga Narasimha, R N Doreswamy, T Muttacharya, T Chandrashekharaiah ಆ ಮೊದಲಾದಂಥವರೆಲ್ಲರೂ ಕೂಡ ಮಾಡಿದ್ದಾರೆ. ಇತ್ತೀಚೆಗೆ ಬಂದಿರುವಂತಹ ಒಂದು ನಲವತ್ತು ವರ್ಷಗಳ ಆ ಒಂದು ಅವಧಿನಲ್ಲಿ ಬಂದಿರುವಂತಹ ವರ್ಣಗಳಲ್ಲಿ ಡಾಕ್ಟರ್ ಬಾಲಮುರಳಿ ಕೃಷ್ಣ ಅವರದ್ದು, ಜಿ ಎನ್ ಬಾಲಸುಬ್ರಹ್ಮಣ್ಯಂ ಅವರದ್ದು, ಟಿ ಎಂ ತ್ಯಾಗರಾಜನ್, ಲಾಲ್ಗುಡಿ ಜಯರಾಮ್, ಮಧುರೈ ಕೃಷ್ಣ ಇವರೆಲ್ಲರೂ ಕೂಡ ವರ್ಣ ರಚನಾಕಾರರಾಗಿ ಗುರುತಿಸಿಕೊಂಡಿದ್ದಾರೆ. ಕರ್ನಾಟಕದಲ್ಲೂ ಕೂಡ ಸಾಕಷ್ಟು ಜನ ವರ್ಣ ರಚನಾಕಾರರು ಇರೋದನ್ನ ನೀವು ಕಂಡುಕೊಂಡೇ ಇರ್ತೀರಾ ಮತ್ತು ನರ್ತಿಸೋದಕ್ಕೂ ಕೂಡ ನೀವು ಈಗಾಗಲೇ ಆರಂಭ ಮಾಡಿರ್ಬೋದು. ಅವರೆಲ್ಲರದ್ದು ಹೆಸರನ್ನ ಇದರೊಂದಿಗೆ ಸೇರಿಸ್ಕೊಳ್ಬಹುದು. ಮತ್ತಷ್ಟು ವಿವರಗಳೊಂದಿಗೆ ಹಾಗೆಯೇ ಎಲ್ಲ ವರ್ಣಗಳ tanavarna, daruvarna, ಸ್ವರಜತಿ ವರ್ಣ, ಪದವರ್ಣ, ಚೌಕವರ್ಣ, ಶ್ಲೋಕವರ್ಣ, ಹೀಗೆ ಬೇರೆ ಬೇರೆ ರೀತಿಯ ಆ ವರ್ಣ ವಿಭಾಗದ ವ್ಯತ್ಯಾಸ ಏನು, ಅದರ ಒಳಗಡೆ ಇರುವ ಸಾಮ್ಯತೆ ಏನು, ಅದ್ರ ಬಗ್ಗೆ ಇರುವಂತಹ ವಿಶೇಷವಾಗಿರುವಂತಹ ಕಥೆಗಳೇನು, ಇದ್ರ ಬಗ್ಗೆ ಎಲ್ಲ ಹಂಚ್ಕೊಳ್ತೀನಿ ಮುಂದಿನ ತರಗತಿಯಲ್ಲಿ. ಅಲ್ಲಿವರೆಗೂ ಕೂಡ ನೀವೆಲ್ಲರೂ ಕೂಡ ನೋಟ್ಸ್ ಅನ್ನ ಮಾಡ್ಕೊಳ್ತಾ ಇರಿ. ಹೆಚ್ಚಿನ ವಿವರಗಳಿಗೆ ನನ್ನ ನೃತ್ಯ ಮಾರ್ಗ ಮುಕುರ ಅನ್ನುವಂತಹ ಪುಸ್ತಕವನ್ನ ನೀವು ನೋಟ್ ನೋಟ್ಸ್ ಮಾಡೋದಕ್ಕೆ ಬಳಸ್ಕೊಳ್ಬಹುದು. ಸರಿ, ಸಿಗೋಣ. ನಮಸ್ಕಾರ.